ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ಮತ್ತು CSK ನಡುವಿನ ಪಂದ್ಯ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತು. ಈ ಪಂದ್ಯ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಲಾಸ್ಟ್ ಓವರು, ಅಂದರೆ 20ನೇ ಓವರು, RCB qualify ಆಗೋಕ್ಕೆ 16 ರನ್ಗಳು ಬೇಕಾಗಿರುತ್ತೆ. ಆವಾಗ ಫಸ್ಟು ಬಾಲೇ ಸಿಕ್ಸರು ಹೊಡೆದ್ರು ಅಂತ ಹೇಳ್ಬೋದು MS ಧೋನಿಯವರು ಯಶ್ ದಯಾಲ್ಗೆ. ಆವಾಗ ಅಂದ್ಕೊಂಡಿದ್ರು RCB ಅಭಿಮಾನಿಗಳು, ಈ ಮ್ಯಾಚ್ ಕೈ ಬಿಟ್ಟೋಯ್ತು, CSK qualify ಆಯ್ತು ಅಂತ. ಆದರೆ ಯಶ್ ದಯಾಲ್ ಇನ್ನೂ ನಂಬಿಕೆ ಬಿಟ್ಟಿರಲಿಲ್ಲ. ಆವಾಗ RCB ತಂಡಕ್ಕೆ 7 ರನ್ಗಳಿಂದ ಕ್ವಾಲಿಫಿಕೇಷನ್ ಮಾಡಿ ಈ ಪಂದ್ಯನ 27 ರನ್ಗಳ ಅಂತರದಿಂದ RCB ತನ್ನದಾಗಿಸಿಕೊಂತು ಅಂತ ಹೇಳ್ಬೋದು. ಹಾಗಿದ್ರೆ ಕೊನೆ ಥ್ರಿಲ್ಲಿಂಗ್ ಓವರ್ ಯಾವ ರೀತಿ ಇತ್ತು, ಇದಾದ ನಂತರ ಏನೆಲ್ಲ ನಡೀತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಟೋಟಲ್ ಆಗಿ 20 ಓವರ್ಗಳಲ್ಲಿ RCBಗೆ ಡಿಫೆಂಡ್ ಮಾಡ್ಕೋಬೇಕಾಗಿದ್ದು 18 ರನ್ಗಳು. ಅಂದರೆ 18 ರನ್ಗಳನ್ನು ಡಿಫೆಂಡ್ ಮಾಡ್ಕೋಬೇಕಿತ್ತು. ಅಂದರೆ 200 ರನ್ಗಳಿಗೆ ಕಟ್ಟಾಕಿದರೆ RCB ತಂಡ ಕ್ವಾಲಿಫೈ ಆಗೋ ಒಂದು ಸಿನಾರಿಯೋ ಇತ್ತು. CSK qualify ಆಗಬೇಕಂದ್ರೆ 201 ರನ್ಗಳು ಬೇಕಿತ್ತು. ಅದೇ ರೀತಿ RCB 19 over, ಅಂದರೆ 18 ಓವರ್ಗಳು ಸಖತ್ತಾಗಿ ಮಾಡಿದರು. 19ನೇ ಓವರು ಕೂಡ ಸಖತ್ತಾಗಿ ಮಾಡಿದರು. ಆದರೆ 19.5ನೇ ಬಾಲಲ್ಲಿ ಸಿಕ್ಸರ್ನ ಹೊಡೆಸ್ಕೊಂತಾರೆ ನಾವು ಫರ್ಗ್ಯೂಸನ್ ಅಂತ ಹೇಳ್ಬೋದು. ಅಲ್ಲಿಂದ ಮ್ಯಾಚ್ ಸಿನಾರಿಯೋ ಚೇಂಜ್ ಆಯಿತು ಅಂತ ಹೇಳ್ಬೋದು. MS ಧೋನಿಯವರು 20ನೇ ಓವರ್ ಒಂದು ಸಿಕ್ಸರ್ನ ಹೊಡಿತಾರೆ. ಅಲ್ಲಿ ಆಲ್ಮೋಸ್ಟ್ ಕ್ಯಾಚ್ ಮ್ಯಾಚ್ನ ಬಿಟ್ಟಿದ್ರು. ಅದು ನೆಕ್ಸ್ಟ್ ಬಾಲೆ ಅವ್ರು ಔಟ್ ಆಗ್ತಾರೆ. ಅದಾದ ನಂತರ ಶಾರ್ದುಲ್ ಠಾಕೂರ್ ಡಾಟ್ ಬಾಲ್ ಆಡ್ತಾರೆ. ಅವಾದ ನಂತರ ಒಂದು ಸಿಂಗಲ್ ಬರುತ್ತೆ. ಆಮೇಲೆ ಜಡೇಜಾ ಅವರು ಎರಡು ಡಾಟ್ ಬಾಲ್ನ ಆಡಿ RCB ತಂಡ ಕ್ವಾಲಿಫೈಗೆ, ಎಲಿಮಿನೇಟರ್ಗೆ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.